ನೋಡಿ, ವೆಜ್ ಪಲಾವ್ ಸೂಪರಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಬೆಳಗ್ಗೆ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಬಂದರು, ಗಂಧ ಹೋಗಿ ತಂದಿದ್ದಾರೆ. 5 ಗಂಟೆಗೆ ಹೋದರೆ ಪೂಜೆ ಸ್ಟಾರ್ಟ್ ಆಗುತ್ತೆ ಮಾಂಕಾಳಿದು, ಜನಾರ್ದನ್ದು. ಅದಕ್ಕೆ 5 ಗಂಟೆಗೆ ಎದ್ದು ಬೇಗ ಹೋಗಿದ್ರು. ಇಲ್ಲಿ ನೋಡಿ, ವೆಜ್ ಪುಲಾವನ್ನು ಮಾಡಿದ್ದೆ ಫ್ರೆಂಡ್ಸ್ ಇವತ್ತು ಸಿಂಪಲ್ಲಾಗಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಚಹಾ ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಲೈಟ್ ಕೂಡ ಹಾಕಿದೆ. ವೆಜ್ ಪುಲಾವನ್ನು ರೆಸಿಪಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಈಗ 6:30 ಆಗಿದೆ ಬೆಳಗ್ಗೆ. ನಮ್ಮ ಮೇಡಮ್ ಅವರು ರೆಡಿ ಆಗಿದ್ದಾರೆ. ಇವತ್ತು ವೈಟ್ ಟೀ ಶರ್ಟ್ ಅನಮ್ಮ ಇವಳ್ದು. ಬುಧವಾರ ಇವತ್ತು ಫ್ರೆಂಡ್ಸ್. ವೈಟ್ ಟೀ ಶರ್ಟ್. ನೋಡಿ, ಕಿಟಕಿಗಳೆಲ್ಲ ಈಗ ಓಪನ್ ಮಾಡತ್ತೀವಿ ನಾವು. ನೋಡಿ, ಹೇಗಾಗಿದೆ ಪುಲಾವನ? ಸಖತ್ತಾಗಿದೆ. ಇದು ಖಾರ ಇದೆಯಾ? ತುಂಬ ಖಾರ ಆಗಿದೆ. ಹೌದಾ? ನೋಡಿ, ಪುಲಾವನ್ನು ಶ್ರೇಯ ಸ್ವಲ್ಪ ತಿಂತಾ ಇದ್ದಾಳೆ. ಬೆಳಗ್ಗೆ ತಿನ್ನೋದಿಲ್ಲ ಫ್ರೆಂಡ್ಸ್, ಒಂದೊಂದು ಸತಿ ತಿಂತಾಳೆ, ಒಂದೊಂದು ಸತಿ ತಿನ್ನೋದಿಲ್ಲ. ಯಜಮಾನ್ರು ಹೊರಗೆ ಒಂದು ಗಾಡೀಲಿ ನಿಲ್ಸ್ಯಾರು. ಮಳೆ ಅಂತೂ ನೈಟ್ ಆಗಿದೆ, ಚೆನ್ನಾಗಿ ಆಗಿದೆ. ಇನ್ನೇನು ಮಾಡುತ್ತೋ ಗೊತ್ತಿಲ್ಲ, ಮಧ್ಯಾಹ್ನ ಮೇಲೆ ಹೇಗಿರುತ್ತಂಥೇಳಿ. ನೋಡಿ, ಈ ಥರ ಮಳೆ ಇದೆ ಬೆಳಗ್ಗೆ. ಇನ್ನು ಶ್ರೇಯಾನು ಹೊರಡ್ತಾಳೆ, ಅವ್ರ ಪಪ್ಪನ ಹೊರಡ್ತಾರೆ ಫ್ರೆಂಡ್ಸ. ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಚಾ ಹಾಂ ಹೋಗ್ತೀನಿ. ಶ್ರೇಯ ಕೇಳ್ತಾ ಇದ್ದಾಳೆ, ಕೆಲ್ಸಕ್ಕೆ ಹೋಗ್ತೇನಮ್ಮ ಅಂಥೇಳಿ. ಹೌದು ಫ್ರೆಂಡ್ಸ, ಕೆಲ್ಸಕ್ಕೆ ಹೋಗಿ ಬರ್ಬೇಕು ಇವತ್ತು. ಕೆಲ್ಸಕ್ಕೆ ಹೋಗೋದಿದೆ ಬೇಗ. 9:30 ಅಂದರೆ ಬಾ ಅಂತ ಹೇಳಿದ್ದಾರೆ ಕೆಲಸಕ್ಕೆ. ಕೆಲ್ಸಕ್ಕೆ ಹೋಗಿ ಬರಬೇಕು. ಈಗ ಸ್ನಾನ, ಬಟ್ಟೆ ಇನ್ನೆಲ್ಲ ಮಾಡಬೇಕು. ನನ್ನ ಕೆಲಸ ಪೂಜೆದೆಲ್ಲ ಮಾಡಿ ಕೆಲ್ಸಕ್ಕೆ ಹೋಗ್ತೇನೆ. ಎಷ್ಟು 9:30 ಬಾ ಅಂತ ಹೇಳ್ಯಾರ, ನೋಡ್ತೀನಿ. ನೀರು ನೋಡಿ ಬರ್ತೀನಿ, ಬಿಸಿ ದಾವ ಇಲ್ಲೋ. ಫ್ರೆಂಡ್ಸ, ಶ್ರೇಯನ್ಗೆ ಒಲೆಯಾಗ ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದು ನೀರಿಟ್ಟಿರ್ತೀನಿ ಸ್ನಾನಕ್ಕೆ. ನಮಗೂ ಸ್ವಲ್ಪ ಇಟ್ಟಿದ್ದೆ. ಯಜಮಾನ್ರು ಒಂದೊಂದು ಸತಿ ಮಾಡ್ತಾರೆ, ಒಂದೊಂದು ಸತಿ ಇಲ್ಲ. ನಮ್ಮ ಒಲೆ ಶಾಂತಾಗಿದೆ ಹಬ್ಬ. ಈಗ ಇದನ್ನೆಲ್ಲ ಇದನ್ನು ಮಾಡ್ತೀನಿ, ಮತ್ತೆ ಸಿಗ್ತೇನೆ.
ನೋಡಿ, ಇವತ್ತು ವೈಟ್ ಡ್ರೆಸ್ ನಮ್ಮ ಶ್ರೇಯಮ್ಮನಿಗೆ. ಬಾಯ್ ಅಮ್ಮ, ಬಾಯ್. ಫೋನ್ ಮಾಡ್ತೇನೆ ರೀ, ಫೋನ್ ಮಾಡ್ತೇನೆ. ಉಡುಪ್ರಮ್ಮಾರ ಮನೆಗೆ ಹೋಗತ್ತೆ. ನೋಡಿ, ಪ್ಯಾಂಟ್ ಎಲ್ಲ ಗಲೀಜಾಕೈತೆ ಅಂತೇಳಿ ಕಾಲು ಹೆಂಗೆ ಮೇಲೆ ಎತ್ತಿ ಹಿಡ್ಕೊಂಡ ನಮ್ಮ ಶ್ರೇಯ. ಫ್ರೆಂಡ್ಸ ನೋಡಿ, ಈಗ ಹೋದ್ರು ಅವರು. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತೇನೆ. ಇನ್ನು ಬೇಗ ಬೇಗ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಲಿಕ್ಕಿದೆ. ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ರೆಸಿಪಿ ಸ್ಟಾರ್ಟ್ ಮಾಡ್ತೇನೆ. ಈಗ ಬೆಳಗ್ಗೆನೇ ಒಂದು ರೆಸಿಪಿ ಮಾಡಿದ್ದೇನೆ ಆಲ್ರೆಡಿ. ಇನ್ನೊಂದು ಮಾಡ್ತೀನಿ, ಮಧ್ಯಾಹ್ನ ಮೇಲೆ ಬಂದು ಮಾಡ್ತೀನಿ. ಯಾಕಂದ್ರೆ ಕೆಲಸ ಜಾಸ್ತಿ ಇದ್ರೆ ಮಾಡಲಿಕ್ಕೂ ಕಷ್ಟನೇ. ಅದಕ್ಕೆ ಬೆಳಗ್ಗೆ ಬೇಗ ಮಾಡಿದ್ದೇನೆ ಇವತ್ತು. ಶೇರ್ ಮಾಡ್ತೀನಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಫ್ರೆಂಡ್ಸ ನೋಡಿ, ಈಗ ಬೆಳಗ್ಗೆ ಶ್ರೇಯನಿಗೆ ಪುಲಾವನ್ನ ಅದೆಲ್ಲ ರೆಡಿ ಮಾಡಿ ಕೊನೆಗೆ ವೆಜ್ ಪುಲಾವನ್ನ ಮಾಡಿದ್ನೆ ಅಂತ ಹೇಳಿದ್ನೆಲ್ಲ ನಾನು. ಈಗ ಚಹಾ ಕುಡಿಬೇಕಂತ ಹೇಳಿ ಇಲ್ಲಿ ಬಂದೆ. ಇಷ್ಟೊತ್ತನ ಪೂಜೆ, ಮನೆ ಕ್ಲೀನಿಂಗ್ ಎಲ್ಲ ಆಗಿದೆ. ಲಾಸ್ಟ್ ಒಂದು ಉಳಿದಿದೆ. ಏನಪ್ಪ ಅಂದರೆ ಬಟ್ಟೆ ಒಂದು ತೊಳಿಬೇಕು. ಬಟ್ಟೆ ಅಂತೂ ಫುಲ್ ಅದಾವು. ಪೂಜೆ ನೋಡಿ, ಪೂಜೆ ಅಂತೂ ಮುಗಿಸಿದ್ದೇನೆ. ಬಟ್ಟೆ ಅಂತೂ ಇವತ್ತು ಫುಲ್ ಶ್ರೇಯನ್ ಡ್ರೆಸ್ಸು ಮತ್ತು ಎಲ್ಲ ಇದೆ. ಮಳೆ ಬರೋ ಥರ ಇದೆ ನೋಡಿ. ಬಟ್ಟೆ 2 ಬಕೆಟ್ ಬಟ್ಟೆ ಇದೆ ಇವತ್ತು ತೊಳಿಲಿಕ್ಕೆ. ಅದಕ್ಕಾಗಿ ಚಹಾ ಕುಡಿದ್ಬಿಟ್ಟು ಈಗ ನಾನು ಬಟ್ಟೆ ತೊಳೆದು ಸ್ವಲ್ಪ ಕೆಲಸ ಇದೆ, ಕೆಲಸಕ್ಕೆ ಹೋಗಿ ಬರ್ತೇನೆ. ಇದಷ್ಟೇ, ಚಹಾ ಕುಡಿತೇನೆ ಮೊದಲಿಗೆ. ಮಳೆ ಸುಂಕ್ರಂಗೆ ಬರ್ತಾಯಿದೆ, ಜೋರೇನಿಲ್ಲ. ಬಟ್ಟೆ ತೊಳಿತೇನೆ, ಒಳಗಡೆ ಆದರೂ ಹಾಕಿ ಹೋಗ್ತೇನೆ. ಬಟ್ಟೆ ಫುಲ್ ಇದೆಯಲ್ಲ, ಬಿಡ್ಲಿಕ್ಕೆ ಬರಲ್ಲ. ಬಂತು, ಜೋರು ಬಂತು ನೋಡಿ ಮಳೆ. ನಿಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಸೌಂಡ್ ಕೇಳ್ತಾ ಇರ್ಬೋದು, ಜೋರು ಬಂತು. ಬಟ್ಟೆ ತೊಳ್ಕೊಂತ ಹೋಗ್ತೇನೆ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು 4ರಿಂದ 5 ಮೆಣಸನ್ನು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಖಾರಕ್ಕಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ನುಣ್ಣಗೆ ನಾನು ರುಬ್ಕೋತೇನೆ. ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಈಗಿದು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಒಗ್ಗರಣೆ ಕೊಡ್ತೇನೆ. ನೋಡಿ, ಇಲ್ಲಿ ಒಂದು ಗ್ಯಾಸ್ ಮೇಲೆ ನಾನು ಕುಕ್ಕರ್ನ ಇಟ್ಟಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ನೋಡಿಕೊಂಡು ಹಾಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕು. 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ.
ನೋಡಿ, ಇಲ್ಲಿ ಎಣ್ಣೆ ಕಾದಿದೆ. ಅದಕ್ಕೆ ಒಂದೆರಡು ಲವಂಗ, 1 ಇಂಚಷ್ಟು ಶುಂಠಿ, ಒಂದು ಚಕ್ರ ಮೊಗ್ಗಿ, ಹಾಗೆ ಒಂದು ಪುಲಾವ್ ಎಲೆ. ಈಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಉದ್ದವಾಗಿ ಕಟ್ ಮಾಡಿಟ್ಟಿರೋವಂಥದ್ದು, ಒಂದು ಕ್ಯಾರೆಟ್ ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಬೀನ್ಸು, ಒಂದು ಆಲೂಗಡ್ಡೆ, ಹಾಗೆ ಒಂದು ಟೊಮೆಟೊ. ಈಗ ಇದನ್ನು ಮಿಕ್ಸ್ ಮಾಡ್ತೇನೆ. ಎಣ್ಣೆಯಲ್ಲಿ ನಾವು ಫ್ರೈ ಮಾಡಬೇಕಾಗತ್ತೆ ಇದನ್ನು. ನೋಡಿ, ಈಗ ಇಷ್ಟು ಫ್ರೈ ಆಗಿದ್ದಾವೆ. ಇದಕ್ಕೆ ಬಟಾಣಿ ಕೂಡ ಹಾಕ್ತಾ ಇದ್ದೀನಿ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೊಳ್ಳಿ. ಹಸಿ ಬಟಾಣಿ ಇಲ್ಲ ಅನ್ನೋರು ಬಟಾಣಿನ, ಒಣ ಬಟಾಣಿ ರಾತ್ರಿ ನೆನೆಸಿಟ್ಟು ಹಾಕ್ಕೊಳ್ಳಿ. ಈಗ ಇಲ್ಲಿ ಮಿಕ್ಸಿ ಮಾಡಿಟ್ಟಿದ್ನೆಲ್ಲ, ಅದನ್ನು ಪೇಸ್ಟನ್ನು ಹಾಕ್ತೇನೆ ನೋಡಿ ನಾನು ಎಲ್ಲ ಇದಕ್ಕೆ. ಈಗ ಹಸಿ ವಾಸನೆ ಹೋಗುವವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಇದು ಹಸಿ ವಾಸನೆ ಹೋಗಬೇಕು, ಆವಾಗ ಫ್ರೈ ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಒಂದು 2 ನಿಮಿಷ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈಗ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ನಾನು ಒಂದು 3.5 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಮೇಲ್ಗಡೆಯಿಂದ ಒಂದು ಅರ್ಧ ಹೋಳು ಲಿಂಬೆ ಹಣ್ಣನ್ನು ಹಾಕ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೀಗ ಇದು ಒಂದು ಕುದಿ ಬರಲಿ. ಈಗ ನೋಡಿ, ಇಲ್ಲಿ ನೀರು ಸಹ ಕುದೀತಾ ಇದೆ. ಈಗ ಇದಕ್ಕೆ ನಾನು ಅಕ್ಕಿ ತೊಳೆದಿಟ್ಟಿರೋಂಥ ಅಕ್ಕಿ ಹಾಕ್ತಾ ಇದ್ದೀನಿ. ಒಂದು 10 ನಿಮಿಷ ನೆನೆ ಇಟ್ಟಿದ್ದೆ ಅಕ್ಕಿನ, ಅದನ್ನು ಹಾಕ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೋತೀನಿ ನೋಡಿ. ನೋಡಿ, ಅಕ್ಕಿ ಹಾಕಿದ ಮೇಲೆ ಕೂಡ ಒಂದು ಕುದಿ ಬಂತು. ಈಗ ಅಕ್ಕಿ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಈ ಥರ ನೋಡಿ. ಈಗ ಇದನ್ನು ಏನು ಮಾಡಬೇಕು ಅಂದರೆ, ನಾನು ಮುಚ್ಚಳ ಮುಚ್ತೇನೆ. ಇದು 3 ವಿಜಿಲ ಬರಲಿ. ಈಗ ಚೆನ್ನಾಗಿ 3 ವಿಜಿಲ ಬರಬೇಕು. ಬಂದಮೇಲೆ ತೋರಿಸ್ತೀನಿ. ನೋಡಿ, ಅನ್ನ ಅಂತೂ ರೆಡಿಯಾಗಿದೆ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವ್. ವೆಜ್ ಪಲಾವ್ ಸೂಪರಾಗಿದೆ ಅಲ್ಲ ನೋಡಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ. ಮಸ್ತಾಗಿ ರೆಡಿಯಾಗಿದೆ. ಇದು ಮಿಕ್ಸ್ ಮಾಡಿ ತೋರಿಸ್ತೇನೆ ನಿಮಗೆ ಸರ್ವ್ ಮಾಡಿ. ನೋಡಿ, ವೆಜ್ ಪಲಾವ್ ಸೂಪರಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಈಗ ಕೆಲಸಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ. ಬಟ್ಟೆ ಮಳೆ ಬರ್ತಾಯಿದೆ, ಬಟ್ಟೆ ಹಾಗೇ ಬಿಟ್ಟಿದ್ದೀನಿ ಹೊರಗಡೆ. ಈಗ ತೊಳೆದದ್ದಾವ ಅಂಥೇಳಿ ತೊಳೆದು ಹಾಕಿದ ತಕ್ಷಣ ಹೊರಡ್ತಾ ಇದ್ದೀನಿ. ಅದಕ್ಕಾಗಿ ಈಗ ಹೋಗಿ ಬರ್ತೇನೆ, ಬೇಗ ಬೇಗ ಹೋಗಿ. ಯಜಮಾನ್ರು ಕೂಡ ಹೋಗಿದ್ದಾರೆ ಬೆಳಗ್ಗೆನೆ, ಇನ್ನೂ ಬಂದಿಲ್ಲ. ಅವರು ಇದನ್ನು ಮಾಡ್ಲಿಕ್ಕೆ ಹೋಗಿದ್ದಾರೆ, ಬೇರೆ ಕಡೆ ಹೋಗಿದ್ದಾರೆ. ಮನೆ ಕ್ಲೀನ್ ಅವರು ಕೂಡ, ನಾನು ಕೂಡ ಮನೆ ಕ್ಲೀನ್. ನಾನು ಬೇರೆ ಕಡೆ ಹೋಗ್ತಾಯಿದ್ದೀನಿ, ಯಜಮಾನ್ರು ಬೇರೆ ಕಡೆ ಹೋಗಿದ್ದಾರೆ. ಮತ್ತೆ ಬಂದು ಏನಾದರೂ ಮಾಡಬೇಕು. ಶ್ರೇಯ ಇವತ್ತು ಲೇಟ್ ಮಾಡಿ ಬರ್ತಾಳೆ ಕಾಲೇಜಿಂದ. ಅದಕ್ಕಾಗಿ ಈಗ ನಾನು ಹೋಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ, ಈಗ ಬೆಳಗ್ಗೆನೇ ಕೆಲಸಕ್ಕೆ ಹೋಗಿ ಬಂದೆ. ಬಂದಮೇಲೆ ಸ್ವಲ್ಪ ಹೊಲಿದಿತ್ತು, ಹೊಲದ್ನಿ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಈಗ 6:30 ಆಗಿದೆ. ನಮ್ಮ ಮೇಡಮ್ ಅವ್ರು ಬಂದಾರ ನೋಡಿ, ಗುಡಿಸ್ತಾ ಇದ್ದಾರೆ ಇವ್ರೀಗ. ನೋಡಿ, ಇಲ್ಲೆಲ್ಲ ಹೊಲದ್ದು ತುಂಬಾ ಇದು ಇತ್ತು. ಹಾಗಾಗಿ ಮಳೆ ಅಂತೂ ಸ್ಟಾರ್ಟ್ ಆಗಿದೆ ಆವಾಗಲೇ ಮಧ್ಯಾಹ್ನನೇ. ಫುಲ್ಲು ಮಳೆ ಇವತ್ತು ಕಂಟಿನ್ಯೂ ಇದೆ, ಫುಲ್ ಕಂಟಿನ್ಯೂ ಮಳೆ ಇದೆ ಇವತ್ತು, ಬಿಟ್ಟೇ ಇಲ್ಲ. ಸ್ವಲ್ಪ ಈ ಕಡೆ ಹುಲ್ಲು ತೆಗಿಬೇಕು, ಹೊರಗಡೆ ಹೋಗಿ ಬಂದು ಅಂತ ಮಾಡಿದ್ನಿ, ಆದರೆ ಹೋಗಲಿಕ್ಕೆ ಬಿಡಲಿಲ್ಲ ಮಳೆ ಹುಲ್ಲು ತೆಗಿಲಿಕ್ಕೆ. ನೋಡಿ, ಈ ಥರ ಆಗಿದೆ, ಕೂತಿದ್ದೇವೆ ನೋಡಿ ಮಳೆ. ಈಗ ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು. ಮುಂಜಾನೆ ಪುಲಾವನ್ನ ಅಷ್ಟ ಮಾಡಿದ್ದೆ, ಮಾಡಿ ಕೆಲ್ಸಕ್ಕೆ ಹೋಗಿದ್ನಿ. ನಂಗೆ ಕೆಲಸದಿಂದ ಬರಾಂಟ್ಲೆ ಸುಸ್ತಾದಂಗಾಯಿತು. ಸ್ವಲ್ಪ ಹೊತ್ತೊಂದು ಅರ್ಧ ಗಂಟೆ ಮಲ್ಕೊಂಡು ಬಟ್ಟೆ ಹೊಲಿದಿತ್ತು, ಬಟ್ಟೆ ಹೊಲಿದು. ಏನು ಮಾಡತ್ತೀಯಮ್ಮ? ಶ್ರೇಯಮ್ಮ ಗುಡ್ಸಾಕತ್ತಾಳ ಫ್ರೆಂಡ್ಸ್. ಶ್ರೇಯಾ ಗುಡ್ಸಾಕತ್ತಾಳು ಮನೆ. ಈಗ ಬಂದ್ಲು, ಬಂದು ಊಟ ಮಾಡಿದ್ಲು. ಹಸುವಾಗಿರುತ್ತೆ ಅಲ್ಲಿ 12:30 1 ಗಂಟೆಗೆ ಊಟ ಮಾಡಿರ್ತಾಳೆ. ಈಗ 6:45 ಆಗಿದೆ. ಊಟ ಮಾಡಿ ಗುಡಿಸ್ತಾ ಇದ್ದಾಳೆ. ಇನ್ನು ನಾನು ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀನಿ, ಏನಾದರೂ ಯಜಮಾನ್ರನ್ನ ಕೇಳಬೇಕು. ಅವರು ಕೂಡ ಹೊರಗಡೆ ಹೋಗಿದ್ದಾರೆ, ಅವ್ರಿಗೆ ಸಿಟ್ಟು ಬಂದಿದೆ, ಹೋಗಿದ್ದಾರೆ. ಪರವಾಗಿಲ್ಲ, ಏನು ಮಾಡಲಿಕ್ಕಾಗಲ್ಲ, ಏನಂದರೂ ಅನ್ನಿಸ್ಕೊಳ್ಳೇಬೇಕು.
ಒಂದೊಂದು ಸತಿ ಬೇಜಾರಾಗುತ್ತೆ ನಮಗೂ ಕೂಡ. ಎಷ್ಟು ಕೆಲಸ ಮಾಡಿದರೂ ಮನೆಯಲ್ಲಿದ್ದರೆ, ಮನೆಯಲ್ಲಿ ಇರುವವ್ರು ಎಷ್ಟು ಕೆಲಸ ಮಾಡಿದ್ರೂ ನೀ ಏನು ಮಾಡಿದಿ ಅನ್ನೋ ಪದ ಅವ್ರ ಬಾಯಲ್ಲಿ ಬಂದೇ ಬರುತ್ತೆ. ಅದು ಮಾತ್ರ ಕಂಟಿನ್ಯೂ ಬಿಡಲ್ಲ, ಅದು ಮಾತ್ರ ಎಲ್ಲರ ಬಾಯಲ್ಲಿ ಬಂದೇ ಬರುತ್ತೆ. ಮನೆಯಲ್ಲಿದ್ದು ನಾವು ಎಷ್ಟೇ ಕೆಲಸ ಮಾಡ್ಕೊಂಡ್ರು ಇಡೀ ದಿನ ಕೆಲಸ ಆಗುತ್ತೆ, ಮಾಡಿದ್ರೂ ಕೆಲಸ ಮಾಡಿದ್ರೂ ಮತ್ತೆ ಅದು ಅನ್ನಿಸ್ಕೊಳ್ಳೋದಂತೂ ಬಿಡೋದೇ ಇಲ್ಲ. ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಯಾಕೆ ನನಗೂ ಸುಸ್ತಾದಂಗೆ ಆಯಿತು. ಮಳೆಯಲ್ಲಿ ಸ್ವಲ್ಪ ಚಂಡಿ ಕೂಡ ಆಗಿ ಬಂದೆ. ಬಂದು ಊಟ ಮಾಡಿದೆ. ಊಟ ಮಾಡಿ ಸ್ವಲ್ಪ ಹೊಳ್ಳೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ಬೈದು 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 ಕೋಪ ಬಂತು, ಹೊರಗಡೆ ಹೋಗ್ಬಿಟ್ರು. ಮನೆಯಲ್ಲಿ ಇರ್ತೀಯಲ್ಲ ಇಡೀ ದಿನ ಎಂಥ ಕೆಲಸ ಮಾಡ್ತೀವಿ, ಹೊರಗಡೆ ಹೊಲ್ ತೆಗಿ ಹಾಗೆ ಹೀಗೆ ಬೈದರು ಫ್ರೆಂಡ್ಸ. ಏನು ಮಾಡೋದು, ಈ ಥರ ಮಳೆ ಬರ್ತಾಯಿದೆ, ಈ ಮಳೆಯಲ್ಲಿ ಹೇಗೆ ಹೊಲ್ ತೆಗೆಯೋದು ನೋಡಿ. ಆದರೆ ಹೆಣ್ಣಿನ ಜೀವನ ಬದುಕಿದ್ರು ಬಯಸ್ಕೋಬೇಕು, ಸತ್ರು ಬಯಸ್ಕೊಳ್ಬೇಕು, ಏನೇ ಆದರೂ ಬಯಸ್ಕೊಳ್ಳೇಬೇಕು. ಇದು ಒಂದು ಹೆಣ್ಣಿನ ಜೀವನ ಅಲ್ವಾ. ನನಗೂ ಸ್ವಲ್ಪ ಬೇಜಾರಾಯಿತು, ಸುಮ್ಮನೆ ಮಲ್ಕೊಂಡೆ. ಅವ್ರು ಹೋದ್ಮೇಲೆ ಎದ್ದು ಬಂದು ಬಟ್ಟೆ ಎಲ್ಲ ಹೊಲಿದು, ಮತ್ತು ಈಗ ಶ್ರೇಯಾ ಬಂದ್ಲು, ಚಹಾ ಮಾಡಿದ್ಲು, ಕುಡಿದು ಅವಳು ಕಸ ಗುಡಿಸ್ತಾ ಇದ್ದಾಳೆ ಫ್ರೆಂಡ್ಸ್ ಎಲ್ಲ. ಈಗ ಅವಳು ಬಂದಮೇಲೆ ಹೊಲಿಯೋದು ಬಿಟ್ಟೆ. ಅದಕ್ಕಾಗಿ ನಾ ಕಸ ಗುಡಿಸ್ತೀನಮ್ಮ ಅಂದ್ಲು. ಕಸ ಗುಡ್ಸಮ್ಮ, ನಾನು ರಾತ್ರಿ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಫ್ರೆಂಡ್ಸ. ಅಡುಗೆ ಮಾಡ್ತೀನಿ ಏನಾದರೂ ಸ್ವಲ್ಪ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಜಮಾನ್ರು ಬಂದರೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಯಾಕಂದರೆ ಕೋಪ ಮಾಡ್ಕೊಂಡು ಹೊರಗಡೆ ಹೋಗಿದ್ದಾರೆ. ನಾನು ಏನಾದರೂ ಫೋನ್ ಹಿಡ್ಕೊಂಡು ನಿಂತರೆ ಸಾಕು, ಹೊಡೆದು ಬಿಡ್ತಾರೆ, ಬೇಡ. ಅದಕ್ಕಾಗಿ ನೋಡ್ತೇನೆ, ಅವ್ರು ಇಲ್ದಾಗ ಅಡುಗೆ ಮಾಡೋದಾದರೆ ಮಾಡ್ಕೋತೀನಿ, ಇಲ್ಲ ಅವ್ರು ಬಂದರೆ ಮತ್ತೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾಕಂದರೆ ನಾನು ಮಾತಾಡುವಾಗ ಅವರು ಮಾತಾಡ್ಲಿಕ್ಕೇನೂ ಆಗಲ್ಲ, ಬೈತಿರ್ತಾರಲ್ಲ, ಅದಕ್ಕಾಗಿ ಬೇಡ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಎಷ್ಟು ಆಗುತ್ತೋ ಅಷ್ಟು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸವ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನಮ್ಮ ಮೇಡಮ್ ಅವ್ರು ಹಿಡ್ಸುಡಿ. ಮೇಡಮರೇ, ಮೇಡಮರೇ ನೋಡಿ, ಅವರು ಗುಡಿಸ್ತಾ ಇದ್ದಾರೆ, ಸೊಳ್ಳೆ ಬರ್ತದೆ ಅಂತೇಳಿ ಬಾಗಿಲು ಹಾಕಿದ್ಲು. ಹಾಗಾಗಿ ಫ್ರೆಂಡ್ಸ ನಾನು ಇದನ್ನು ಮಾಡ್ಕೋತೇನೆ. ಹುಲ್ಲು ತೆಗಿಬೇಕಿತ್ತು, ಇಲ್ಲ ಅಂತಲ್ಲ, ಮಳೆನೇ ಬಿಡ್ತಾ ಇಲ್ಲ. ಮಳೆ ಬಿಟ್ಟರೆ ತೆಗಿತೇನೆ. ಮೊನ್ನೆ ಸ್ವಲ್ಪ ಬಿಟ್ಟಿತ್ತು, ಈ ಕಡೆ ತೆಗೆದೆ. ಮತ್ತು ಮಳೆಯಲ್ಲಿ ನಾವು ಚಂಡಿ ಆದರೆ ಮತ್ತೆ ಹುಷಾರು ತಪ್ಪುತ್ತೆ. ನನಗೆ ಅಲರ್ಜಿ ಕೂಡ ಇದೆ. ಮತ್ತು ತಂಪಾದರೆ ಇದು ಆಗಿಬಿಡುತ್ತೆ ನನಗೆ, ಶೀತ ಕೆಮ್ಮ ಸ್ಟಾರ್ಟ್ ಆಗುತ್ತೆ. ಶೀತ ಕೆಮ್ಮ ಸ್ಟಾರ್ಟ್ ಆದರೆ ಮಿನಿಮಮ್ 3ರಿಂದ 4 ತಿಂಗಳೇ ಇರುತ್ತೆ ನನಗೆ. ಅದಕ್ಕಾಗಿ ಅಲರ್ಜಿ ಇದೆಯಲ್ಲ, ಅದಕ್ಕಾಗಿ ಹೆದರಿಕೆ ಆಗಿ ನಾನು ಈ ಥರ ಮಳೆ ಇದ್ದರೆ ಹುಲ್ಲು ತೆಗೆಯೋದೇ ಇಲ್ಲ. ಮಳೆ ಇರಲಿಲ್ಲ, ಬಿಸಿಲಿದ್ರೆ ತೆಗಿತೇನೆ ಬಂದು. ಮತ್ತು ಇನ್ನೊಂದು ಇಲ್ಲಿ ಹಾವುಗಳು ಜಾಸ್ತಿ ಆಗ್ಯಾವಲ್ಲ, ಅದಕ್ಕಾಗಿ ಅವ್ರು ಹೇಳೋದನ್ನು ಕರೆಕ್ಟಾಗಿದೆ, ಇಲ್ಲ ಅಂತಲ್ಲ. ದಾರ್ಯಾಗಿಂದೆಲ್ಲ ತೆಗಿ ಅಂತಾರೆ, ಹಾವುಗಳು ಜಾಸ್ತಿ ಬರ್ತಾ ಇದ್ದಾವೆ ಈಗ. ಅದಕ್ಕಾಗಿ ಫ್ರೆಂಡ್ಸ್, ಅಂದರೆ ರಾತ್ರಿ ಟೈಮೆಲ್ಲ ಬರ್ತಿರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಭಯನೇ ಅಂತೇನಿಲ್ಲ, ಅವ್ರೇನು ಭಯ ಪಟ್ಕೊಳ್ಳೋದಿಲ್ಲ. ಆದರೂ ಅವ್ರಿಗೂ ಒಂದೊಂದು ಸತಿ ತುಂಬ ದೊಡ್ಡ ದೊಡ್ಡ ಹಾವು ಬರುವಾಗ ಭಯ ಆಗುತ್ತಲ್ಲ, ಅದಕ್ಕಾಗಿ ನೋಡ್ತೇನೆ, ಬಿಸಿಲು ಬಿದ್ದರೆ ತೆಗಿಬೇಕು ನಾಳೆಯಿಂದ. ಬಿಸಿಲು ಬೀಳಲಿಕ್ಕಿಲ್ಲ ಇನ್ನೇನು ಗೊತ್ತಿಲ್ಲ ಫ್ರೆಂಡ್ಸ್, ಯಾವ ಥರ ಆಗುತ್ತೆ ಅಂಥೇಳಿ ನೋಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.